Hi hello guys, welcome back to our YouTube channel. ಇವತ್ತು ಏನು ಸ್ಪೆಷಲ್ ಅಂದರೆ ನಮ್ಮ ಅತ್ತಿಗೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಹುಲಿಗಿಗೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿಂದ ಬಸ್ಸಲ್ಲೇ ಹೋದ್ವಿ. ಟ್ರೈನ್ ನಮಗೆ ಮಿಸ್ ಆಯಿತು. ನಾನು ಕಾಲೇಜಿಂದ ಬರೋದು ಲೇಟ್ ಆಯಿತು, ಅದಕ್ಕೋಸ್ಕರ ಟ್ರೈನ್ ಮಿಸ್ ಆಯಿತು. ನಾವು ಹೊಸಪೇಟೆದಲ್ಲೇ ಇಳಿದು ಶಾನ್ಭೋಗ್ ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ.
ಏನ್ ಬೇಕು ಬಂಗಾರಿ? ಅದಾ?
ಊಟ ಮಾಡಿಕೊಂಡು ನಾವು ಮತ್ತೆ ಈಗ ಹುಲ್ಗಿಗೆ ಹೋಗ್ಬೇಕಲ್ಲ, ಸೊ ಅದಕ್ಕೋಸ್ಕರ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಹಾಗೆ ಬರ್ತಾ ಅಲ್ಲಿ ಪುನೀತ್ ರಾಜ್ಕುಮಾರ್ದು ಫೋಟೋಸ್ ಸಾರಿ ಸ್ಟ್ಯಾಚು ಇತ್ತು, ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಎಷ್ಟು ರಶ್ ಇತ್ತು ಅಂದರೆ ಗಾಯ್ಸ್ ಬಸ್ಸಲ್ಲಿ ನೀವೇ ನೋಡ್ತಿದ್ದೀರಾ ಅಲ್ವಾ, ಎಷ್ಟು ರಶ್ ಅಂದರೆ ಅಪ್ಪ, ನಮ್ಮ ಅಣ್ಣಗೆ ಸೀಟೇ ಸಿಕ್ಕಿದ್ದಿಲ್ಲ ಪಾಪ. ಸೀಟ್ ಸಿಗೋದಕ್ಕೂ ಜಗಳ ಮಾಡ್ಕೊಂಡ್ವಿ. ನಾನಂತೂ ಬಸ್ ಎಕ್ಕುವಾಗ ಬಜ್ಜಿಯ ಜೊತೆ ಜಗಳನೇ ಮಾಡ್ಕೊಂಡ್ಬಿಟ್ಟೆ. ಮತ್ತು
ಬರೀ ಇಂಥದೆಯಾ?
ಅದಾದಮೇಲೆ ನಾವು ಹುಲ್ಗಿ ಅಂದರೆ ಫುಲ್ ರಶ್ ಇತ್ತು ಅಂತೇಳಿ ಅಲ್ಲೇ ಗ್ರೌಂಡ್ ಇತ್ತು ಒಂದು, ಆ ಗ್ರೌಂಡಲ್ಲಿ ಬಿಟ್ಟರು. ಅಲ್ಲಿಂದ ನಾವು ಗುಡಿವರೆಗೂ ನಡ್ಕೊತಾನೆ ಹೋದ್ವಿ. ಗುಡಿವರೆಗೂ ಬಂದ್ವಿ. ಇದೇ ಇದೇ ಗೈಸ್ ಎಂಟ್ರೆನ್ಸು. ಎಂಟ್ರೆನ್ಸ್ ಒಳಗಡೆ ಹೋದ್ಮೇಲೆ ದೇವಸ್ಥಾನ ಕಾಣಿಸುತ್ತೆ. ಇದೇ ಗೈಸ್. ಆ್ಯಕ್ಚುಲಿ ನಾವು ಹೊಳೆಗೆ ಹೋಗ್ಬೇಕಿತ್ತು, ನಾವೇನು ಮನೇಲೇ ಎಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ವಿ ಅಲ್ಲ, ಸೊ ಅದಕ್ಕೋಸ್ಕರ ಹೊಳೆಗೆ ಹೋಗಲಿಲ್ಲ. ಇವಾಗ ನಾವು ಮತ್ತೆ ದರ್ಶನಕ್ಕೆ ಹೋಗಬೇಕು. ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಗೈಸ್, ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಲಾಸ್ಟ್ ವೀಡಿಯೋ ಮಾಡಿದೆ. ಅದೇ ಗರ್ಭಗುಡಿ. ಇನ್ನು ಫಸ್ಟು ಒಳಗಡೆ ಬಿಡ್ತಾಯಿದ್ರು, ಇವಾಗ ಕೊರೋನಾ ಬಂದಾಗಿಂದ ಒಳಗಡೆ ಬಿಡ್ತಾ ಇಲ್ಲ. ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಏನಾದರೂ ಅಂದ್ಕೊಂಡಿದ್ದು ಆಗಬೇಕು ಅಂತಂದರೆ ಅದು ಜಲ್ದಿ ರೌಂಡ್ ಈಸಿಯಾಗಿ ರೌಂಡ್ ತಿರುಗಿಬಿಡುತ್ತೆ. ಇಲ್ಲ ಅಂದರೆ ಎಷ್ಟು ತಿರುಗಿಸಿದ್ರೂ ಅದು ತಿರುಗೋದಿಲ್ಲ. ಮತ್ತು ಇಲ್ಲಿ ಹೊರಗಡೆಯಿಂದ ವೀಡಿಯೋ ತೆಗಿಯೋಣ ಕಾಣಿಸುತ್ತೆ ಏನೋ ಒಳಗಡೆ ಗರ್ಭಗುಡಿ ಅಂತ ಅಂದ್ಕೊಂಡೆ, ಬಟ್ ಕಾಣಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಸುಮ್ಮನೆ ಆಗಿಬಿಟ್ಟೆ ನಾನು. ಇದು ಏನಪ್ಪ ಅಂತಂದರೆ ನಾವು ಅವಾಗ ಚಿಕ್ಕವರಿದ್ದಾಗ ಅದ್ರ ಮೇಲೆ ಎಕ್ಕುತ್ತಿದ್ದು, ಇದು ಇದಿಷ್ಟು ಕಾಣಿಸ್ತಿತ್ತು ಗೈಸ್. ಅದ್ರ ಮೇಲೆ ಎಕ್ಕಿ ಬಂದು ಯಾವಾಗಲೂ ಅಲ್ಲೇ, ಅಂದರೆ ನಾವು ನೈಟ್ ಅಲ್ಲೇ ಮಲ್ಕೊಂಡು ಹೋಗ್ತಿದ್ವಿ ಅಲ್ಲ, ಅಲ್ಲಿ ಎಕ್ಕಿ ಬರೀ ಆಟ ಆಡ್ತಾ ಇದ್ವಿ. ಅದೊಂದು ಫುಲ್ ಮೆಮೊರಿ ಇದೆ. ಬಟ್ ಮಸ್ತಿದೆ ಗೈಸ್ ಪ್ಲೇಸು. ಯಾರಾದರೂ ಬರಬೇಕಂದ್ರೆ ಬಂದು ಚೆನ್ನಾಗಿದೆ, ಬಂದು ಹೋಗ್ಬೋದು. ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ನಾವು ಬ್ಯಾಂಗಲ್ಸ್ ಹಾಕ್ಸ್ಕೊಳೋಣ ಅಂತ ಬಂದ್ವಿ. ನಾವು ಇಲ್ಲಿಗೆ ಬಂದರೆ ಗೈಸ್ ಬ್ಯಾಂಗಲ್ಸ್ ಹಾಕ್ಕೊಂಡೇ ಹೋಗ್ತೀವಿ ಯಾವಾಗಲೂ ಅಷ್ಟೇ. ನಾನು, ನಮ್ಮ ಸಿಹಿ, ನಮ್ಮ ಚಿರು ಮತ್ತು ನಮ್ಮ ಅತ್ತಿಗೆ ಫೋರ್ ಮೆಂಬರ್ಸು ಬ್ಯಾಂಗಲ್ಸ್ ಹಾಕ್ಕೊಂಡ್ವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಬರುವಾಗ ನಾವು ಬಸ್ ಬಸ್ಸಿಗೆ ಬಂದ್ವಿ. ಇವಾಗ ಹೋಗುವಾಗ ಟ್ರೈನಿಗೆ ಹೋಗೋಣ ಅಂತೇಳಿ ಟ್ರೈನಿಗೆ ಬಂದ್ವಿ. ರೈಲ್ವೆ ಆ್ಯಕ್ಚುಲಿ ಟ್ರೈನ್ ಇದ್ದಿದ್ದು ಸೆವೆನ್ ತರ್ಟಿಗೆ, ಟ್ರೈನ್ ಬಂದಿದ್ದು ಏಯ್ಟ್ ಓ ಕ್ಲಾಕಿಗೆ. ಟ್ರೈನ್ ಬಂತು, ಟ್ರೈನ್ ಹತ್ವಿ. ಸೀಟ್ ಸಿಗುತ್ತೋ ಇಲ್ಲೋ ಅಂದ್ಕೊಂಡಿದ್ವಿ.